ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಸಂಘದ ವತಿಯಿಂದ ಮೆಗಾಸ್ಟಾರ್ ಚಿರಂಜೀವಿಯವರ 69ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಾತೃಶ್ರೀ ಮನೋವಿಕಾಸ ಕೇಂದ್ರದಲ್ಲಿ ಕಿರಣ್ ಕುಮಾರ್ ಅವರ ನೇತೃತ್ವದಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರಾಜ್ಯಾಧ್ಯಕ್ಷರಾದಂತಹ BG ನಾಗೇಂದ್ರರವರು, ರಾಜ್ಯ ಉಪಾಧ್ಯಕ್ಷರಾದಂತಹ ರಾಮ ಲಕ್ಷ್ಮಣ್ರವರು ಮತ್ತು ಎಲ್ಲ ಮೆಗಾ ಅಭಿಮಾನಿಗಳು ಸೇರಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಿರಣ್, ಮೂರ್ತಿ, ವಿನೋದ್, ಉಮೇಶ್, ರಾಜೇಶ್, ಅಂಜನ್, ಭುವನ್, ವಿಜಯ್, ವಿನಯ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅಭಿಮಾನಿಗಳಿಂದ ಪಟಾಕಿ ಸಿಡಿಸಿ ಚಿತ್ರಮಂದಿರಗಳಲ್ಲಿ ಸಂಭ್ರಮಾಚರಣೆ, ರಕ್ತದಾನ ಶಿಬಿರ, ಸಿಹಿ ವಿತರಣೆ ನಡೆಯಿತು.
ಏನಿವತ್ತಿನ ದಿವಸ ನಮ್ಮ ಆರಾಧ್ಯ ದೈವ ಪದ್ಮವಿಭೂಷಣ ಡಾಕ್ಟರ್ ಮೆಗಾಸ್ಟಾರ್ ಶ್ರೀ ಚಿರಂಜೀವಿ ಅಣ್ಣಯ್ಯನವರ ಹುಟ್ಟುಹಬ್ಬವನ್ನು ಇದೇ ಭಾಗದ ಶೇಷಾದ್ರಿಪುರಂ ಕಾಲೇಜ್ ಹಿಂಭಾಗ ಮಾತೃಶ್ರೀ ಮನೋವಿಕಾಸ ಕೇಂದ್ರದಲ್ಲಿ ಈ ಒಂದು ಆಶ್ರಯದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯ ರೂವಾರಿಗಳು ನಮ್ಮ ಕಿರಣ್ ಅವರು, ಹಾಗೆ ಮೂರ್ತಿ ಅವರು, ವಿನೋದ್ ಅವರು, ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಅಖಿಲ ಕರ್ನಾಟಕ ಚಿರಂಜೀವಿತ ರಾಜ್ಯ ಉಪಾಧ್ಯಕ್ಷರು ಶ್ರೀ ರಾಮ್ ಲಕ್ಷ್ಮಣ್ ಅವರು, ಹಾಗೆ ಇದೇ ಶೇಷಾದ್ರಿಪುರಂ ಭಾಗದ ನಮ್ಮ ಈ Bengaluru City Chiranjeevi Youth Welfare Association ಅಧ್ಯಕ್ಷರು ಆದಂಥ ರಾಜೇಶ್ ಅವರು, ಹಾಗೆ ಅಖಿಲ ಕರ್ನಾಟಕ ಚಿರಂಜೀವಿತ ವೈಟ್ಫೀಲ್ಡ್ ಅಧ್ಯಕ್ಷರಾದಂಥ ಉಮೇಶ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದು ಇವತ್ತಿನ ದಿನ ತುಂಬ ವಿಶೇಷವಾದ ಒಂದು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿರೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತಿದೆ. ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ಹೇಳಿ ಇಷ್ಟಪಡ್ತೀನಿ. ಜೈ ಚಿರಂಜೀವ.
ಜೈ ಜೈ ಚಿರಂಜೀವಿ. ಕರ್ನಾಟಕ ಚಿರಂಜೀವಿ ಯುವತ ರಾಜ್ಯಾಧ್ಯಕ್ಷರಾದಂಥ ನಾಗೇಂದ್ರ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಲಕ್ಷ್ಮಣ್ ಅವರೇ, ಮೂರ್ತಿ ಅವರೇ, ಕಿರಣ್ ಅವರೇ ಹಾಗೂ ವಿನೋದ್ ಅವರೇ ಹಾಗೂ ಅಂಜನ್ ಅವರೇ, ರಾಜೇಶ್ ಅವರೇ, ಉಮೇಶ್ ಅವರೇ ಹಾಗೂ ಎಲ್ಲ ಚಿರಂಜೀವಿ ಫ್ಯಾನ್ಸಿನ ಎಲ್ಲ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಧನ್ಯವಾದಗಳು. ಈ ಒಂದು ಅರ್ಥಪೂರ್ವಕವಾದ ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಎಲ್ರಿಗೂ ಧನ್ಯವಾದ. ಜೈ ಚಿರಂಜೀವ.
ಹಬ್ಬದ ಅಂಗವಾಗಿ ನಮ್ಮ ಮಾತೃಶ್ರೀ ಮನೋವಿಕಾಸ ಕೇಂದ್ರದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ BG ನಾಗೇಂದ್ರಣ್ಣನವರು ಹಾಗೂ ಉಪಾಧ್ಯಕ್ಷರಾದಂತಹ ರಾಮ್ ಲಕ್ಷ್ಮಣ ಅಣ್ಣನವರು ಹಾಗೂ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮೇಘ ಅಭಿಮಾನಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಜೈ.
గొబ్బెమ్మో గువ్వాలేని గుడు కాకమ్మో.
కృష్ణయ్య పువ్వే నాది పూజ నీదయ్యో.
దొంగిలించుకున్న సొత్తు గోవింద.
ఆవులించుకుంటే నిద్రవుతుందా?
ఉట్టి కొట్టే వేళ రైకమ్మో, చట్టి దాచి పెట్టుకోకమ్మో.
కృష్ణ మురారి వాయిస్తావు, చలి కోలాటమేదో ఆడిస్తావు.
రామ చిలకమ్మ ప్రేమ మొలకమ్మ రాధమ్మ, పాలే తెలుపన్న నీళ్ళే నలుపన్న గోపెమ్మ.
ವಾಲಂಟ್ರಿ ಬ್ಲಡ್ ಬ್ಯಾಂಕ್ ವತಿಯಿಂದ ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನವನ್ನು ಮಾಡ್ತಿದ್ದಾರೆ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಮ್ಮ ಚಿರಂಜೀವಿ ಅವರ ಒಂದು ಬ್ಲಡ್ ಬ್ಯಾಂಕ್, I ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ದಾರೆ. ಅವರ ಒಂದು ಸ್ಫೂರ್ತಿಯಿಂದ ನಾವೆಲ್ಲ ಯುವಕರು ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದೀವಿ. ಅವರ ಬರ್ತ್ಡೇ ಬಂದರೆ ಎಲ್ಲರಿಗೂ ಹಬ್ಬದ ವಾತಾವರಣ. ನಮಗೆಲ್ಲ ತುಂಬ ಉಗಾದಿ ಹಬ್ಬ ಬಂದಂಗೆ ನಮಗೆ ಅವರ ಹುಟ್ಟುಹಬ್ಬ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಈಗ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಹಣ್ಣು ಹಂಪಲೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ಟ್ರೀ ಮರಗಳನ್ನು ನೆಡುವಂಥ ಕೆಲಸ ಮಾಡ್ತಿದ್ದಾರೆ ಎಲ್ಲ ಕಡೆ. ನಿನ್ನೆ ನಮ್ಮ ತಮಿಳುನಾಡಲ್ಲಿ ನಾಗೇಶ್ ಅಂತೇಳಿ ಅವರು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ರು ತಿರುವಣ್ಣಮಲೆಯಲ್ಲಿ. ಎಲ್ಲ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಸ್ನೇಹಿತರುಗಳು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ.
69ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದರ ಪ್ರಯುಕ್ತವಾಗಿ ಇವತ್ತು ರಕ್ತದಾನವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಮೆಗಾ ಅಭಿಮಾನಿಗಳಾಗಲಿ, ರಾಮ್ ಚರಣ್ ಅಭಿಮಾನಿಗಳಾಗಲಿ, ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳಾಗಲಿ, ಶಿವಣ್ಣ ಅಭಿಮಾನಿಗಳಾಗಲಿ, ಪುನೀತ್ ಅಭಿಮಾನಿಗಳಾಗಲಿ ಹಾಗೂ ಇಡೀ ಕರ್ನಾಟಕ ಚಿತ್ರತಂಡದ ಅಭಿಮಾನಿಗಳಾಗಲಿ, ಪ್ರತಿಯೊಬ್ಬರು ಬಂದು ನಮ್ಮ ಚಿರಂಜೀವಿ ಅವರ ಬ್ಲಡ್ ಬ್ಯಾಂಕ್ ಯಾರೂ ಇಂಡಿಯಾದಲ್ಲಿ ಯಾರೂ ಮಾಡಿರಲಿಲ್ಲ. ಇಂಡಿಯಾದಲ್ಲಿ ನಂಬರ್ 1 ಚಿರಂಜೀವಿ ಅವರು ಬ್ಲಡ್ ಬ್ಯಾಂಕ್ ಮಾಡಿದ್ದಾರೆ, ಸೋಷಲ್ ವರ್ಕ್ ಮಾಡಿದ್ದಾರೆ. ಹಾಗೆ ಈ ಕೊರೋನಾ ಟೈಮಲ್ಲಿ ಆಕ್ಸಿಜನ್ ಎಷ್ಟೋ ತೊಂದರೆ ಆಗಿತ್ತು. ಆ ತೊಂದರೆದಲ್ಲಿ ನಮಗೆ ನಾವೆಲ್ಲ ಚಿರಂಜೀವಿ ಫ್ಯಾನ್ಸು. ಚಿರಂಜೀವಿ ಅವರು ನಮಗೆಲ್ಲ ಒಂದು ಸ್ಫೂರ್ತಿ ಕೊಟ್ಟರು. ಆಮೇಲೆ ನಮಗೆ ಈ ಥರ ಕೊರೋನಾ ಟೈಮಲ್ಲಿ ನೀವೆಲ್ಲ ಸಪೋರ್ಟ್ ಮಾಡಬೇಕಂತ ನಮಗೆ ಒಂದು ಮಾತು ಹೇಳಿದರು. ಆ ಮಾತಿಗೆ ತಕ್ಕಂಗೆ ನಾವೆಲ್ಲ ಕೊರೋನಾ ಟೈಮಲ್ಲಿ ಎಲ್ರಿಗೂ ಅಕ್ಕಿ ಕೊಡೋದಾಗಲಿ, ಫುಡ್ ಕೊಡೋದಾಗಲಿ, ಪ್ರತಿಯೊಂದು ವಿಷಯದಲ್ಲಿ ನಾವು ಸಪೋರ್ಟ್ ಆಗಿ ನಿಂತಿದ್ದೀವಿ.